ದೇವಸ್ಥಾನ ಇಲ್ಲಿ ಪವಿತ್ರತೆಯೂ ಇದೆ. ಈಗ ತಮ್ಮ ಈ ಇಪ್ಪತ್ತೆರಡನೇ ತಾರೀಕು ಕಾರ್ಯಕ್ರಮದಲ್ಲಿ ನಾವು ಸುಮಾರೊಂದು ಏಳರಿಂದ ಎಂಟು ಕೋಟಿ ರೂಪಾಯಿನ ವೆಚ್ಚದಲ್ಲಿ ಆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾದ ಕ ಏನಂತಪ್ಪ ಅಂದರೆ, ನಮ್ಮ ನೀವು ಕಾಣ್ತಾ ಇದೆ ಇಲ್ಲಿ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎತ್ತರದಲ್ಲಿರ್ತಕ್ಕಂಥದ್ದು ಕಾಣ್ತಾ ಇದೆ. ಅಲ್ಲಿಗೆ ಹೋಗಬೇಕಾದ್ರೆ ಎಲ್ಲರೂ ನಾವೆಲ್ಲರೂ ನಡ್ಕೊಂಡು ಹೋಗಲಿಕ್ಕೆ ಸುಲಭವಾಗಿ ಆಗುತ್ತೆ. ಆದರೆ ಅಂಗವಿಕಲರು, ಗರ್ಭಿಣಿ ಹೆಂಗಸರು ಅಥವಾ ಅರವತ್ತಕ್ಕೂ ಎಪ್ಪತ್ತು ಜನ, ಅರವತ್ತು ಎಪ್ಪತ್ತು ವಯಸ್ಸು ಉಳ್ಳ ಜನಕ್ಕೆ ಬಹಳ ಮೇಲಕ್ಕೆ ಹೋಗ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಆ ಕಾರಣಕ್ಕಾಗಿ ಅವರಿಗೆ ಒಂದು ಲಿಫ್ಟ್ ಅಂತ ಈ ಮೇಲೆ ಹೋಗಲಿಕ್ಕೆ ಲಿಫ್ಟನ್ನು ಅಳವಡಿಸ್ಕೊಳ್ತಾ ಇದ್ದೀವಿ. ಎರಡು ಕಡೆನೂ ಇಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲೂ ಮಾಡ್ತಾಯಿದ್ದೀವಿ, ಈ ವೆಂಕಟರಮಣ ಸ್ವಾಮಿ ಸ್ವಾಮಿ ದೇವಸ್ಥಾನದಲ್ಲೂ ಈ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ಮೇಲಕ್ಕೆ ಹೋಗಲಿಕ್ಕೆ ಈ ವಯಸ್ಸಾದವರಿಗೆ ಅವಕಾಶವನ್ನು ಮಾಡ್ತಾರೆ. ಇದ್ರ ಜೊತೆಗೆ ಆಫೀಸ್ ಬಿಲ್ಡಿಂಗು, ಅದ್ರ ಜೊತೆಗೆ ಇಲ್ಲಿ ಇರಲಿಕ್ಕೆ ಸ್ಥಳ, ಏನು ಎಂಟು ರೂಮು ಕನ್ಸ್ಟ್ರಕ್ಷನು ಆಗಿದೆ, ಈಗಾಗಲೇ ರೆಡಿ ಇದೆ. ಅದು ಒಟ್ಟಿಗೆ ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಂಚ್ಕೊಂಡಿರ್ತಕ್ಕಂಥದ್ದು, ಆ ಅನ್ನದಾಸೋಹ ಬಿಲ್ಡಿಂಗು ಒಂದು ಕನ್ಸ್ಟ್ರಕ್ಷನ್ ಆಗಿ ಅದರದ್ದು ಇವತ್ತು ಪ್ರತಿಷ್ಠಾಪನೆ ನಡೀತಾ ಇದೆ. ಈ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಬೆಳಿಗ್ಗೆ ನಮ್ಮ ಈ ಭಾಗದ ಅಂದರೆ ಕೆ ಜಿ ಎಫ್ ಶಾಸಕರು ಆದ ರೂಪಮ್ಮ ಅವರು ಅವರು ನಮಗೆಲ್ಲ ಪ್ರೇರಣೆ ಆಗಿ ಈ ಈ ಕಾರ್ಯಕ್ರಮಗಳು ಮಾಡಲಿಕ್ಕೂ ಅವರೇ ಕಾರಣ ಆಗಿದ್ದಾರೆ ಎರಡು ವರ್ಷಗಳಿಂದ. ಆದ್ದರಿಂದ ಈಗ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ನೀವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಈ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಮುಖ್ಯ ಅತಿಥಿಗಳು.
ಮುಖ್ಯ ಅತಿಥಿಗಳಾಗಿ ಈಗ ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ಲಿಸ್ಟ್ ಲಿಸ್ಟೇ ಕೊಟ್ಬಿಡ್ತೀವಿ, ತುಂಬ ಜನ ಇದ್ದಾರೆ. ಯಾಕಂತ ಹೇಳಿದ್ರೆ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿಯವರನ್ನು ಕರೆದಿದ್ದೀವಿ. ಆಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು ರಾಮಲಿಂಗಾರೆಡ್ಡಿಯವರು ಮತ್ತು ಅವ್ರ ಮಿನಿಸ್ಟ್ರುಗಳಲ್ಲಿ, ಇನ್ನು ಬಾಕಿಯವರೆಲ್ಲನೂ ಎಮ್ ಎಲ್ ಎಗಳು ಮತ್ತು ಇಲ್ಲಿ ಇದು ಎಂಥದ್ದು ನೀವು ಅಧ್ಯಕ್ಷರುಗಳು ಕೆಲವರಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿಯವರಿದ್ದಾರೆ, ಬಂಗಾರ ಬಂಗಾರು ಬಂಗಾರಪೇಟೆಯ ಶಾಸಕರು, ಅವರು ಬರ್ತಾರೆ. ನಂತರ ನಮ್ಮ ಶಾಸಕರು ಕರಕುಶಲ ನಿಗಮದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥದ್ದು, ಅವರೇ ಬರ್ತಾ ಇರ್ತಕ್ಕಂಥದ್ದೇ ನಂಗೆ ಭಾಳ ಹೆಚ್ಚು ಹೆಚ್ಚಿನ ಸಂತೋಷವಾದ ಪಡ ಕೊಡಬೇಕಾದಂಥದ್ದು. ಸೊ ದಯವಿಟ್ಟು ನೀವೆಲ್ಲ ಬಂದು ಒಟ್ಟಿಗೆ ಕಾರ್ಯ ಗುದ್ಲಿ ಪೂಜೆ
ಇಪ್ಪತ್ತೆರಡನೇ ತಾರೀಕು ಕಾಮಗಾರಿ ಮಾಡುವಂಥದ್ದು.
ಆರು ಕೋಟಿ ರೂಪಾಯಿ ನಮ್ಮ ದೇವಸ್ಥಾನದಿಂದ ಮಾಡ್ತಾ ಇದ್ವಿ. ಇನ್ನು ಎರಡು ಕೋಟಿ ರೂಪಾಯಿ ಬಂದು ನಮ್ಮ ಎಮ್ ಎಲ್ ಎ ಅವರು ರಸ್ತೆ, ಅದಕ್ಕೆ ಮೇಲಕ್ಕೆ ಹೋಗುವಂಥ ರಸ್ತೆಗೋಸ್ಕರ ಕೊಟ್ಟರೆ.
ಈಗ ಆರು ಕೋಟಿ ರೂಪಾಯಿ ರಿಲೀಸ್ ಆಗಿದೆ.
ಎಲ್ಲ ಎಂಟು ಎಂಟು ಕೋಟಿ ರೂಪಾಯಿ ಅಷ್ಟು.
ಆರು ಕೋಟಿ ರೂಪಾಯಿ ನಿಮ್ಮ ಡಿಪಾರ್ಟ್ಮೆಂಟಿಂದ, ದೇವಸ್ಥಾನದಿಂದ ರಿಲೀಸ್ ಆಗಿದೆ ನಿಮಗೆ.
ಹೌದು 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 ದೇವಸ್ಥಾನ, ಹೌದು ಹೌದು
ಆರು ಕೋಟಿ ರೂಪಾಯಿ ಅವತ್ತೊಂದು ದಿನ ಗುದ್ಲಿ ಪೂಜೆ.
ಹೌದು ಹೌದು ಹೌದು. ನಮಸ್ಕಾರ. ಬಂಗಾರು ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ತಾವುಗಳು ನಾವುಗಳೆಲ್ಲ ನಿಂತ್ಕೊಂಡಿದ್ದೀವಿ. ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ಹಿಂದೆ ಒಂದು ಎರಡು ವರ್ಷಗಳಿಂದ ತೆಗೆದುಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ಪಡಿಸಿ ಈಗ ಕೆಲವು ಕಾರ್ಯಕ್ರಮದಲ್ಲಿ ಬನ್ನಿ, ಕೆಲವು ಕಾರ್ಯಕ್ರಮಗಳಲ್ಲಿ ಅದು ಹಂತವಾಗಿದೆ. ಅದು ಇನಾಗ್ರೇಷನ್ನು ಅಂತ ಅನ್ನೋದನ್ನು ಮಾಡಲಿಕ್ಕೆ ರೆಡಿ ಇದೆ. ನಂತರ ಇನ್ನು ಇನ್ನು ಕೆಲವು ಕಾಮಗಾರಿಗಳು ಇನ್ನು ಲಿಫ್ಟು ಅಂದರೆ ದೇವಸ್ಥಾನಕ್ಕೆ ಈ ಅಂಗವಿಕಲರು ಮತ್ತು ವಯಸ್ಸಾದಂಥವರು ಹೋಗಬೇಕಾಗೆ ಇರೋದು ಕಾ ಇರೋ ಕಾರಣ ನಾವು ಅದೊಂದು ಲಿಫ್ಟನ್ನು ಮಾಡಲಿಕ್ಕೆ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಅದರದ್ದು ಶಂಕುಸ್ಥಾಪನೆ ಇವಾಗ ಮಾಡ್ತಾಯಿದ್ದೀವಿ. ಇನ್ನೊಂದು ವರ್ಷ ಕೂಡ ತಗೊಳ್ಳೋದಿಲ್ಲ, ಆರು ತಿಂಗಳು ಲಿಫ್ಟ್ ಮಾತ್ರ ಆರು ತಿಂಗಳು ಒಂದು ವರ್ಷದೊಳಗಾಗಿ ಮುಗಿಬೋದು ಅಂತ ಅನಿಸುತ್ತೆ. ನಂತರ ಬಿಲ್ಡಿಂಗ್ಗಳು, ಆಫೀಸ್ ಬಿಲ್ಡಿಂಗು ಸುಮಾರು ಒಂದೂವರೆ ಕೋಟಿ ರೂಪಾಯಿಯಷ್ಟು ಆಫೀಸ್ ಬಿಲ್ಡಿಂಗು ಆಫೀಸು. ನಂತರ ಕಲ್ಯಾಣಕಟ್ಟೆ, ಕಲ್ಯಾಣಕಟ್ಟೆ ಪಕ್ಕದಲ್ಲಿ ಈ ಕಲ್ಯಾಣಕಟ್ಟೆಗಳನ್ನು ಈ ಜಾಗದಲ್ಲಿ ಇಂದ ಆ ನೋಡಿ ಆ ಆ ಮರಗಳಿದ್ದಾವಲ್ಲ, ಆ ಮರಗಳ ಕೆಳಗಡೆ ಈ ಕಡೆಗೆ ಬದಲಾವಣೆ ಮಾಡ್ತೀವಿ. ಇದಾದ ನಂತರ ಅದ್ರ ಪಕ್ಕದಲ್ಲಿ ಸ್ನಾನಕ್ಕಾಗಿ ಗೃಹಗಳನ್ನು ಕಟ್ಟಿಸುವಂಥದ್ದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದು ಎಲ್ಲ ಒಂದು ಒಂದೂವರೆ ವರ್ಷ ಎರಡು ವರ್ಷದೊಳಗಾಗಿ ಮುಗಿಬೇಕು ಅನ್ನುವಂಥದ್ದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ. ಇಲ್ಲಿ ನಾವು ಸೇರಿರ್ತಕ್ಕಂಥ ನಮ್ಮ ಕಮಿಟಿಯ ಸದಸ್ಯರುಗಳು ಮುನ್ನ ಹಾಗೂ ಭಕ್ತಾದಿಗಳು ಅಷ್ಟೇ, ಇಲ್ಲಿ ಸುಮಾರು ಜನ ನಮ್ಮ ಏನೇ ಕಾರ್ಯ ಮಾಡಿದ್ರೂ ಬಂದು ನಮ್ಮೊಟ್ಟಿಗೆ ನಿಂತು ಕೆಲಸ ಮಾಡಿ, ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಇಲ್ಲಿ ಬಂಗಾರ ತಿರುಪತಿಯ ಅನ್ನದಾಸೋಹ ಅಂತ ನಾವು ಉಚಿತವಾಗಿ ಊಟ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮಲ್ಲಿರ್ತಕ್ಕಂಥ ಭಕ್ತಾದಿಗಳು ಕೆಲವು ನಾವನ್ನ ಸ್ಥಳೀಯ ಮುಖಂಡರು ಇದ್ದಾರೆ. ಸ್ಥಳೀಯ ಮುಖಂಡರಾದರೂ ಕೂಡ ಇಲ್ಲಿ ಬಂದು ದೇವಸ್ಥಾನದಲ್ಲಿ ನಾವು ಭಕ್ತಿಗಳು ಬ ಭಕ್ತಿಯಿಂದ ಭಕ್ತಾದಿಗಳ ರೀತಿಯಾಗಿ ಅವರು ಕೆಲಸ ಮಾಡ್ತಾಯಿದ್ದಾರೆ.
ಅನ್ನ ಬಡಿಸೋದ್ರಿಂದ ಹಿಡಿದು ಆ ಎಲೆಗಳು ತೆಗೆಯುವಂಥವರು ಇಲ್ಲಿ ಇದ್ದಾರೆ. ಇದು ನೋಡಿ, ನಿಮ್ಮ ಕೃಷ್ಣಾರೆಡ್ಡಿ ಅವರು ಇಲ್ಲೇ ಇದ್ದಾರೆ. ಇವರು ಇಲ್ಲ ಇಲ್ಲ ಕೃಷ್ಣಾರೆಡ್ಡಿ ಅವರು ನೋಡಿ ಇಲ್ಲಿ ನಮ್ಗೆ ನಮ್ಗೆ ಇಲ್ಲಿ ಮುಖಂಡರು ಇವರು. ಆ್ಯಕ್ಚುಲಿ ನಮ್ಮ ನಮ್ಮ ಏರಿಯಾದಲ್ಲಿ ಮುಖಂಡರು ಇವರು. ಆದರೆ ಆ ದೇವಸ್ಥಾನದಲ್ಲಿ ಬಂದು ಅವತ್ತು ಎಲೆ ನಮ್ಮ ದೇವಸ್ಥಾನ ಎಂಜಲೆಲೆ ಇರುತ್ತಲ್ಲ ನಮ್ಮ ಭಕ್ತಾದಿಗಳು ಊಟ ಮಾಡಿದ್ದು, ಅದನ್ನು ತೆಗೆಯುವಂಥ ಕಾರ್ಯಕ್ರಮದೊಳಗೆ ಅವರೇ ಪ್ರಾರಂಭ ಮಾಡಿದ್ರು, ಅವರೇ ಎತ್ತಿ ಇದು ಮಾಡುವಂಥದ್ದು. ಹಾಗೆ ನೋಡಿ ಇಲ್ಲಿದ್ದಾರೆ ನಮ್ಮ ವೆಂಕಟಾಚಲಪತಿಯವರು ಡಾಕ್ಟ್ರು. ಈ ಕಡೆ ಬನ್ನಿ ವೆಂಕಟಾಚಲಪತಿಯವರೇ. ಇವರು ರಾಜಣ್ಣ ಅವರು. ಇವರೆಲ್ಲ ನಮ್ಮ ಈ ಕಾರ್ಯಕ್ರಮ ಏನು ವ್ಯವಸ್ಥಾಪನಾ ಸಮಿತಿ ಅಂತ ನಾವು ಏನಿದ್ದೀವಿ, ನಮಗೆ ಅವ್ರ ಸಪೋರ್ಟ್ ಇಲ್ಲದೆ ಇವತ್ತಿನ ದಿವಸ ಅಷ್ಟು ಮಾತ್ರ ಮಾಡೋಕ್ಕೆ ಆಗ್ತಲೇ ಇರಲಿಲ್ಲ. ಅವರು ಏನಿದ್ರು ಅವರು ಬಂದಿದ್ದನ್ನೆಲ್ಲನೂ ನಿಂತು ಮಾಡಿರೋದಕ್ಕೋಸ್ಕರ ನಮ್ಮ ಅನ್ನದಾಸೋಹ ಅಂತ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿರ್ತಕ್ಕಂಥಕ್ಕೆ ಅದು ಅವರೇ ಅವರೇ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಇದು ಇದಲ್ಲದೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಬಂದು ಅವ್ರ ಸಲಹೆಗಳನ್ನು ನಾವು ತಗೊಳ್ತೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಕಮಿಟಿ ಮೆಂಬರ್ಸ್ ಇದ್ದರು, ನಾವು ಅವ್ರ ಮೆಂಬರ್ಸೇ ಅಂತ ಕೂತ್ಕೊಂಡೇನು ಇಲ್ಲಿ ಇದೇನಿಲ್ಲ, ಎಲ್ಲರೂ ಒಟ್ಟಿಗೆ ಕಾರ್ಯಕ್ರಮಗಳಿಗೆಲ್ಲನೂ ನಾವು ಭಾಗವಹಿಸ್ತೀವಿ. ಆದ್ದರಿಂದ ಇಲ್ಲಿ ಬಂದಿದ್ದಾರೆ ಇವತ್ತು. ಮುಂದೆ ಹೋಗಿ ನಾನು ಒಂದೊಂದಾಗಿ ನಿಮಗೆ ಎಲ್ಲಿ ನಾವು ಇಲ್ಲಿ ಮಾಡ್ತೀವಿ ಈ ಲಿಫ್ಟನ್ನು ಅಂತ ನೋಡೋಣ. ದಯವಿಟ್ಟು ಅನ್ನ ಅಲ್ಲ ಅನ್ನದಾನ ಆ ಕಡೆ ಇದೆ. ಮುಖ್ಯ ಅತಿಥಿಗಳಾಗಿ ಈಗ ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ಲಿಸ್ಟ್ ಲಿಸ್ಟೇ ಕೊಟ್ಬಿಡ್ತೀನಿ, ತುಂಬ ಜನ ಇದ್ದಾರೆ. ಯಾಕೆಂತ ಹೇಳಿದ್ರೆ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿಯವರನ್ನು ಕರೆದಿದ್ದೀವಿ. ಆಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು ರಾಮಲಿಂಗಾರೆಡ್ಡಿಯವರು ಮತ್ತು ಅವ್ರ ಮಿನಿಸ್ಟ್ರುಗಳಲ್ಲಿ, ಇನ್ನು ಬಾಕಿಯವರೆಲ್ಲನೂ ಎಮ್ ಎಲ್ ಎಗಳು ಮತ್ತು ಇಲ್ಲಿ ಇದು ಎಂಥದ್ದು ನಿಗಮ ನಿಗಮಗಳು ಅಧ್ಯಕ್ಷರುಗಳು ಕೆಲವರಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿಯವರಿದ್ದಾರೆ, ಬಂಗಾರ ಬಂಗಾರು ಬಂಗಾರಪೇಟೆಯ ಶಾಸಕರು, ಅವರು ಬರ್ತಾರೆ. ನಂತರ ನಮ್ಮ ಶಾಸಕರು ಕರಕುಶಲ ನಿಗಮದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥದ್ದು ಅವರೇ ಬರ್ತಾ ಇರ್ತಕ್ಕಂಥದ್ದೇ ನಮ್ಗೆ ಭಾಳ ಹೆಚ್ಚು ಹೆಚ್ಚಿನ ಸಂತೋಷವಾದ ಪಡ ಕೊಡಬೇಕಾದಂಥದ್ದು. ಸೊ ದಯವಿಟ್ಟು ನೀವೆಲ್ಲ ಬಂದು ಒಟ್ಟಿಗೆ ಕಾರ್ಯಕ್ರಮ
ಇಪ್ಪತ್ತೆರಡನೇ ತಾರೀಕು ಮುಂದಕ್ಕೆ ಹೋಗಲ್ಲ, ಉದ್ದ ಇದೆ ಕಾಣಿಸ್ತೀವಿ.
ದೇವಸ್ಥಾನಕ್ಕೆ ಆ ಕಡೆಯಿಂದ ಹೋಗಿ ಇದು ಹೊರಗಿನಿಂದ ಬರುವಂಥ ದಾರಿ ಇದು. ಈ ದಾರಿಯಲ್ಲಿ ಬಂದ ಕೂಡಲೇ ಇಲ್ಲಿ ಬಂದ ಕೂಡಲೇ ಇಲ್ಲಿ ಊಟ ವ್ಯವಸ್ಥೆಯನ್ನು ಮಾಡಿರ್ತೀವಿ, ಅದು ಉಚಿತವಾಗಿ. ಅದನ್ನು ಅಲ್ಲಿ ಬಂದು ಊಟ ಮಾಡಿ ನಂತರ ಹೋಗುವಂಥ ಕ ಈಗ ಮಾಡ್ತಾ ಇರ್ತದೆ ಜನಗಳಿಗೆ. ಅದು ವರ್ಷ ಹಿಂದೆ ಎಲ್ಲ ಸಾವಿರಾರು ವರ್ಷಗಳ ಹಿಂದೆಯಿಂದಲೂ ಹರಿಸೇವೆ ಅಂತ ಹೇಳ್ಬಿಟ್ಟು ಮಾಡೋರು. ಆ ಹರಿಸೇವೆ ಅಂತ ಮಾಡೋದಕ್ಕೆ ಈಗಿನ ಕಾಲದಲ್ಲಿ ಅಷ್ಟು ಸುಲಭ ಇಲ್ಲ. ಈಗ ಗಾಡಿ ಕಟ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡೋದು ಇನ್ನೊಂದು ಮಾಡೋದು ಅಂತ ಅಂಥ ಸೌಲಭ್ಯಗಳು ಇನ್ನೂ ಈ ಕಾಲದಲ್ಲಿ ಮಾಡುವಂಥದ್ದು ಅಲ್ಲ. ಹೈಜೀನ್ ಇದೆ, ಇನ್ನೊಂದು ಏನೇನೋ ಪ್ರಾಬ್ಲಮ್ಸ್ ಇದ್ದಾವೆ, ಸ್ವಚ್ಛತೆ ಕಾಪಾಡ್ಕೊಳ್ಬೇಕು, ಬಾತ್ರೂಮ್ಗಳು ಬೇಕು, ಅದನ್ನು ಮಾಡಿದ್ದೀವಿ ನಾವು. ಆ ಕಡೆ ನಿಮಗೆ ಬಾತ್ರೂಮ್ಗಳು ಇದ್ದಾವೆ. ಇಲ್ಲಿ ಊಟ ಮಾಡೋಕ್ಕೆ ಮಾಡಿಕೊಂಡು ನಂತರ ಹೋಗ್ಬೋದು ಇಲ್ಲಿಂದ. ಈ ಇದು ಬಂದು ಈ ಈ ಎರಡು ವರ್ಷದಲ್ಲಿ ಕಟ್ಟಿರ್ತಕ್ಕಂಥದ್ದು ಎಪ್ಪತ್ತ ಆರು ಲಕ್ಷ ಇದಕ್ಕೆ ಖರ್ಚು ವೆಚ್ಚ ಆಯಿತು. ಇವತ್ತಿನ ಈಗಾಗಲೇ ಮಾಡಿದಂಥದ್ದು ಇದು ಚಪ್ರ.
ಪ್ರಾರಂಭ ಮಾಡಿದ್ದಾರೆ.
ಅದು ಆ್ಯಕ್ಚುಲಾಗಿ ಯಾರೋ ಒಬ್ಬರು ದಾನಿಗಳು, ಅಪ್ಪಯ್ಯನವರು ಅಂತ ಕೋಗಲಹಳ್ಳಿಯವರು, ಅವ್ರು ಕೊಟ್ಟದಂಥ ಒಂದು ಬಿಲ್ಡಿಂಗ್ ಒಳಗಡೆ ನಾವು ಈ ಅನ್ನದಾಸೋಹ ಪ್ರಾರಂಭ ಮಾಡಿದ್ವು. ಆವಾಗ ನಮ್ಗೆ ಇದು ಆಗುತ್ತೋ ಇಲ್ವೋ ಅನ್ನೋ ರೀತಿಯಾಗಿ ಮಾ ಅಂದ್ಕೊಂಡು ಮಾಡಿದ್ವು. ಆದರೆ ಭಾಳ ಚೆನ್ನಾಗಿ ಅದು ಯಶಸ್ವಿ ಆಯಿತು. ನಮ್ಮಲ್ಲಿರ್ತಕ್ಕಂಥ ಸಪೋರ್ಟ್ ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಹೇಳಿದ್ನಲ್ಲ, ಇವಾಗ ಸುಮಾರು ಜನ ಭಕ್ತಾದಿಗಳೆಲ್ಲ ಬಂದು ಸ್ವಯಂ ಸೇವಕರ ಕೆಲಸ ಮಾಡ್ತಾರೆ. ಆದ್ದರಿಂದ ನಮಗೆ ಇದು ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ. ಈ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ನಮ್ಗೆ ಧೈರ್ಯ ಬಂತು. ಇವಾಗ ಬಿಲ್ಡಿಂಗು ಕಟ್ಕೊಂಡಿದ್ದೀವಿ. ಈ ಬಿಲ್ಡಿಂಗ್ ಇದೇ ಬಿಲ್ಡಿಂಗಲ್ಲಿ ಇವತ್ತು ಈ ಕಡೆ ಬನ್ನಿ, ಒಳಗಡೆ ಬನ್ನಿ, ದಯವಿಟ್ಟು ಒಳಗಡೆ ಬಂದು ಯಾವ ರೀತಿಯಾಗಿ ಇವತ್ತು ಇವತ್ತಿನ ಲೈಟ್ ಏನಪ್ಪ.